ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Manu Artifacts YouTube channel. S, ಇವತ್ತೆರಡು ಅಪ್ಡೇಟ್ಸ್ ಇದೆ. ಒಂದು ಕಿಚ್ಚ ಸುದೀಪ್ ಅವರ ಬಗ್ಗೆ, ಮತ್ತೊಂದು ಡಿ ಬಾಸ್ ದರ್ಶನ್ ಅವರ ಬಗ್ಗೆ. ಮೊದಲನೇದಾಗಿ ಕಿಚ್ಚ ಸುದೀಪ್ ಅವರ ಬಗ್ಗೆ ನೋಡೋಣ. ಸುದೀಪ್ ಅವರು ಒಂದು ಹೊಸ ಸಿನಿಮಾಗೆ ಸಜ್ಜಾಗಿದ್ದಾರೆ. ಮ್ಯಾಕ್ಸ್ ಶೂಟಿಂಗ್ ಕಂಪ್ಲೀಟ್ ಆಗ್ತಿದ್ದಂತೆ ಹೇರ್ ಸ್ಟೈಲ್ನ ಚೇಂಜ್ ಮಾಡಿಬಿಟ್ಟು ಒಂದು ಹೊಸ ಗೆಟಪ್ನಲ್ಲಿದ್ದಾರೆ ನಮ್ಮ ಬಾದ್ಶಾ ಸುದೀಪ್ ಅವರು. ಇತ್ತೀಚೆಗೆ ಒಂದು ಆ್ಯಡ್ ಶೂಟಿಂಗ್ನಲ್ಲೂ ಕೂಡ ಪಾಲ್ಗೊಂಡಿದ್ದರು. ಹಾಗಾಗಿ ಆ ಆ್ಯಡ್ಗೋಸ್ಕರ ಮಾಡಿರೋ ಲುಕ್ ಕೂಡ ಇರಬಹುದು. ಒಟ್ಟಿನಲ್ಲಿ ಮ್ಯಾಕ್ಸ್ ಪ್ರಮೋಷನ್ ಜೊತೆಗೆ ಚೇರನ್ ಸಿನಿಮಾದಲ್ಲೂ ಕೆಲಸ ಮಾಡ್ತಾರೆ ಅಂತ ಸ್ಟ್ರಾಂಗ್ ಆಗಿ ಅನ್ನಿಸ್ತಿದೆ. ಡಿ ಬಾಸ್ ಡೆವಿಲ್ ನಾಯಕಿ ಯಾರಂತ ಗೊತ್ತಾಯ್ತಾ? ಎಸ್, ನೋಡೋಣ ಬನ್ನಿ. ದರ್ಶನ್ ಮತ್ತು ಪ್ರಕಾಶ್ ವೀರ್ ಕಾಂಬಿನೇಷನ್ನ ಸಿನಿಮಾ ಡೆವಿಲ್. ಇತ್ತೀಚೆಗಷ್ಟೇ ಡೆವಿಲ್ ಸಿನಿಮಾದ ಮೇಕಿಂಗ್ ವಿಡಿಯೋನ ರಿಲೀಸ್ ಮಾಡಿದರು. ಇವಾಗ ಹೀರೋಯಿನ್ನ ರಿವೀಲ್ ಮಾಡಿದೆ ಸಿನಿಮಾ ತಂಡ. ನಾಯಕಿ ಹೆಸರು ರಚನಾ ರೈ ಅಂತ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೊಸ ಪರಿಚಯ ಅನಿಸುತ್ತೆ. ಒಟ್ಟಿನಲ್ಲಿ ಡೆವಿಲ್ ಸಿನಿಮಾ ತಂಡ ನಮ್ಮ ಡಿ ಬಾಸ್ ಫ್ಯಾನ್ಸ್ಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.